ಇಪ್ಪತ್ತ ಆರನೆಯ ಭಾಗ ಸಂಕ್ಷಿಪ್ತ ಪ್ರಬಂಧ ಗಾಯನ. ಗೀತೆಯೇ ಇರಲಿ, ಗಾಯನವೇ ಇರಲಿ, ಅದು ತನ್ನದೇ ಆದ ಅಂಗಗಳನ್ನು ಹೊಂದಿವೆ. ಅವು ಯಾವುವು ಅಂದರೆ ಸ್ಥಾಯಿ, ಅಂತರ, ಸಂಚಾರಿ ಮತ್ತು ಆಭೋಗಿ. ಇದು ಆಧುನಿಕ ಕಾಲದಲ್ಲಿ ಪ್ರಚಾರದಲ್ಲಿ ಇದೆ. ಖ್ಯಾಲ್ ಸಂಗೀತವು ಆಧುನಿಕ ಕಾಲದಲ್ಲಿ ಪ್ರಚಾರದಲ್ಲಿ ಇದ್ದಂತೆ ಪ್ರಾಚೀನ ಕಾಲದಲ್ಲಿ ಪ್ರಬಂಧ ಬಹಳ ಪ್ರಚಾರದಲ್ಲಿ ಇತ್ತು. ಸ್ವರ, ತಾಳ ಮತ್ತು ಪದ ಈ ಮೂರರ ಸಮಾವೇಶವೇ ಪ್ರಬಂಧ. ಸ್ವರ, ತಾಳ, ಶಬ್ದಯುಕ್ತ ರಚನೆಗೆ ಪ್ರಬಂಧ ಅಂತ ಕರೆಯುತ್ತಾರೆ. ಪ್ರಬಂಧದ ಅಂಗಗಳಿಗೆ ಧಾತು ಎಂಬ ಕರೆಯಿದೆ. ಪ್ರಬಂಧಕ್ಕೆ ಮುಖ್ಯವಾಗಿ ನಾಲ್ಕು ವಿಭಿನ್ನ ಅಂಗಗಳು ಇವೆ. ಅವು ಉದ್ದಗ್ರಹ, ಧ್ರುವ, ಮೇಲಾಪಕ ಮತ್ತು ಅಭೋಗಿ. ಉದ್ದಗ್ರಹ ಇದು ಪ್ರಬಂಧದ ಮೊದಲನೇ ಭಾಗಕ್ಕೆ ಬರುತ್ತದೆ. ಉದ್ದಗ್ರಹ ಕೇವಲ ಒಂದು ಬಾರಿ ಮಾತ್ರ ಹಾಡಲ್ಪಡುತ್ತದೆ. ಧ್ರುವ ಇದು ಪ್ರಬಂಧದ ಅನಿವಾರ್ಯ ಅಂಗ. ಆದ್ದರಿಂದ ಇದಕ್ಕೆ ಧ್ರುವ ಅಂದರೆ ಅಚಲ ಅಂತಲೂ ಹೆಸರು ಬಂತು. ಧ್ರುವ ಇದನ್ನು ಇಂದಿನ ಸ್ಥಾಯಿಗೆ ಸಮಾನ ಅನ್ನಬಹುದು. ಇಂದು ಗೀತಗಳು ಸ್ಥಾಯಿಯಿಂದಲೇ ಪ್ರಾರಂಭವಾಗುತ್ತವೆ. ಆದರೆ ಪ್ರಬಂಧ ಗಾಯನವನ್ನು ಉದ್ದಗ್ರಹದಿಂದ ಪ್ರಾರಂಭಿಸುತ್ತಾರೆ. ಪ್ರತ್ಯೇಕ ಪ್ರಬಂಧಗಳಲ್ಲಿ ಕಡಿಮೆ ಕಡಿಮೆ ಅಂದರೆ ಎರಡು ಧಾತುಗಳು ಅಥವಾ ಭಾಗಗಳು ಇರುತ್ತವೆ. ಮೇಲಾಪಕ ಉದ್ದಗ್ರಹ ಮತ್ತು ಧ್ರುವಗಳನ್ನು ಕೂಡಿಸುವ ಭಾಗಕ್ಕೆ ಮೇಲಾಪಕ ಅನ್ನುತ್ತಾರೆ. ಅಭೋಗ ಪ್ರಬಂಧದ ಕಡೆಯ ಚರಣಕ್ಕೆ ಅಭೋಗ ಅನ್ನುತ್ತಾರೆ. ಇಲ್ಲಿ ಪ್ರಬಂಧ ಪೂರ್ಣಗೊಳ್ಳುತ್ತದೆ. ಪ್ರಾಚೀನ ಕಾಲದಲ್ಲಿ ಪ್ರಬಂಧ ಗಾಯನವನ್ನು ದೇವ ಮಂದಿರ ಅಥವಾ ಅದರ ಸ್ವಾಮೀಪ್ಯದಲ್ಲಿ ಏರ್ಪಡಿಸಲಾಗುತ್ತಾ ಇತ್ತು. ದೇವ ಮಂದಿರಕ್ಕೆ ಸಂಬಂಧ ಇದ್ದುದರಿಂದ ಅದರಲ್ಲಿ ಧಾರ್ಮಿಕ ಭಾವನೆಗಳು ಮತ್ತು ಸಂಸ್ಕೃತ ಭಾಷೆಯ ಸಂಬಂಧವನ್ನು ಹೊಂದಿತ್ತು. ಸಂಸ್ಕೃತ ಭಾಷೆಯ ಪ್ರಚಾರ ಕಡಿಮೆ ಆದಂತೆ ಜನರ ಒಲವು ಪ್ರಬಂಧಗಳಿಂದ ದೂರ ಸರಿಯುತ್ತಾ ಹೋಯಿತು. ಮಧ್ಯಕಾಲದಲ್ಲಿ ರಾಜರ ದರಬಾರುಗಳಲ್ಲಿ ಸಂಗೀತ ಅಡಿ ಇಟ್ಟಾಗ ದೇವ ಪ್ರಾರ್ಥನೆ ಸ್ಥಾನದಲ್ಲಿ ರಾಜರ ಗುಣಗಾನ, ಶೃಂಗಾರ ಭಾವನೆಗಳ ಅಭಿವ್ಯಕ್ತಿ ಪ್ರಾರಂಭಗೊಂಡಿತು. ಅಂತೆಯೇ ಧ್ರುಪದ ಗಾಯನ ಜನ್ಮ ತಾಳಿತು. ಧ್ರುಪದ ಗಾಯನ ವಿಕಾಸವು ರಾಜರ ದರಬಾರದಲ್ಲಿಯೇ ಹೊಂದಿತು. ಆದರೆ ಧ್ರುಪದ ಗಾಯನದ ನೋಂ ತೋಂ ಆಲಾಪ ಮತ್ತು ಲಯಕಾರಿ ವಿಲಾಸಿ ರಾಜರನ್ನು ಸಂತುಷ್ಟ ಮಾಡಲಿಲ್ಲ. ಆದುದರಿಂದ ಖ್ಯಾಲ್ ಮತ್ತು ಟುಮರಿ ಜನ್ಮ ತಾಳಿದವು. ದೇಶೀ ರಾಜರ ಸಮಾಪ್ತಿಯಾದಂತೆ ಪ್ರಜಾತಂತ್ರದ ಸ್ಥಾಪನೆ ಆದ ನಂತರ ಶಬ್ದ, ಸ್ಪಷ್ಟ ಉಚ್ಚಾರಣೆ ಮತ್ತು ಭಾವಪೂರ್ಣ ಗೀತೆಗಳು ಪ್ರಚಾರದಲ್ಲಿ ಬಂದವು. ಈಗ ಬಡಾ ಖ್ಯಾಲ್, ಛೋಟಾ ಖ್ಯಾಲ್, ಟುಮರಿ, ಭಜನೆ, ಗಜಲ್ ಮುಂತಾದವುಗಳು ಅಧಿಕ ಪ್ರಚಾರದಲ್ಲಿ ಇವೆ. ಗೀತ, ಗಂಧರ್ವಗಾನ, ಮಾರ್ಗಿ, ದೇಶಿ, ಜಾತಿ ಗಾಯನ, ಪ್ರಬಂಧ ಗಾಯನ, ಧ್ರುಪದ, ಧಮಾರ ಮತ್ತು ಖ್ಯಾಲ್ ಹೀಗೆ ಕಾಲಕಾಲಕ್ಕೆ ಸಂಗೀತವು ವಿಕಾಸ ಹೊಂದುತ್ತಾ ಹೆಸರುಗಳಲ್ಲಿಯೂ ಕೂಡ ಮಾರ್ಪಾಟು ಹೊಂದುತ್ತಾ ಬಂದಿದೆ. ಪ್ರಾಚೀನ ಕಾಲದಲ್ಲಿ ಜಾತಿ ಗಾಯನ, ಪ್ರಬಂಧ ಗಾಯನ ಅನ್ನುವುದು ಪ್ರಚಾರದಲ್ಲಿ ಇತ್ತು. ಆದರೆ ಆಧುನಿಕ ಕಾಲದಲ್ಲಿ ಬಂದಿಶ್ ಮತ್ತು ಖ್ಯಾಲ್ ಅನ್ನುತ್ತೇವೆ. ಅಂದರೆ ಪ್ರಬಂಧ ಗಾಯನ ಸಮಾಪ್ತಿ ಆಗಿದೆ, ಅದರ ಸ್ಥಾನದಲ್ಲಿ ಖ್ಯಾಲ್ ಪ್ರಚಾರದಲ್ಲಿ ಇದೆ. ಶಾರಂಗದೇವ, ಭರತ ಮುನಿ, ಮತಂಗ ಮುನಿ ಮುಂತಾದವರು ತಮ್ಮ ಗ್ರಂಥಗಳಲ್ಲಿ ಈ ಪ್ರಬಂಧದ ಬಗ್ಗೆ ವಿಸ್ತಾರವಾಗಿ ವಿವರಣೆಯನ್ನು ನೀಡಿದ್ದಾರೆ.
ಇಪ್ಪತ್ತೇಳನೆಯ ಭಾಗ, ಸಂಗೀತದಲ್ಲಿ ಕಾಕು ಮಹತ್ವ. ಕಾಕು ಅಂದರೆ ಏನು? ಕಂಠದ ಮುಖಾಂತರ ವಿವಿಧ ನಮೂನೆಯ ಅಥವಾ ವಿವಿಧ ಪ್ರಕಾರದ ಅಂದರೆ ಭಿನ್ನತೆಯ ಧ್ವನಿಯನ್ನು ತೆಗೆಯುವ ಕ್ರಿಯೆಗೆ ಕಾಕು ಅನ್ನುತ್ತಾರೆ. ಧ್ವನಿ ಅಥವಾ ಆವಾಜದ ಮುಖಾಂತರ ಮನುಷ್ಯ ತನ್ನ ಮನೋಭಾವಗಳನ್ನು ವ್ಯಕ್ತ ಮಾಡುವ ಅದ್ಭುತ ವಿಚಿತ್ರ ಶಕ್ತಿಯನ್ನು ಹೊಂದಿದ್ದಾನೆ. ಶೋಕ, ಭಯ, ಪ್ರಸನ್ನತೆ, ಪ್ರೇಮ, ರೋಷ ಇತ್ಯಾದಿಗಳು ಭಾವನೆಗಳನ್ನು ವ್ಯಕ್ತ ಮಾಡುವಾಗ ಧ್ವನಿಯಲ್ಲಿ ಅಥವಾ ಆವಾಜದಲ್ಲಿ ಆಗುವ ಭಿನ್ನತೆಗೆ ಕಾಕು ಅನ್ನುತ್ತಾರೆ. ಕಾಕು ಅದರ ಪ್ರಯೋಗ ಕೇವಲ ಮನುಷ್ಯರಲ್ಲಿ ಮಾತ್ರ ಅಲ್ಲ, ಅದು ಪಶು ಪಕ್ಷಿ ಪ್ರಾಣಿಗಳಲ್ಲಿಯೂ ಕೂಡ ಕಾಣುತ್ತೇವೆ. ಉದಾಹರಣೆಗೆ ನಾಯಿ ನಾಯಿ ಕಳ್ಳನನ್ನು ನೋಡಿ ಬೊಗಳುತ್ತದೆ. ಆ ಬೊಗಳುವ ಧ್ವನಿಯಲ್ಲಿ ಒಂದು ಪ್ರಕಾರದ ಭಯ ಮತ್ತು ಕಠೋರತೆ ವ್ಯಕ್ತವಾಗುತ್ತದೆ. ಆದರೆ ಅದೇ ನಾಯಿ ತನ್ನ ಮಾಲೀಕನ ಜೊತೆಗೆ ಹೊರಗೆ ಹೋಗಲು ಮತ್ತು ತಾನು ಸರಪಣಿಗಳಿಂದ ಮುಕ್ತ ಹೊಂದಲು ಬೊಗಳುತ್ತದೆ. ಆವಾಗ ಅದರ ಧ್ವನಿ ಭಿನ್ನತೆಯನ್ನು ಕಾಣುತ್ತೇವೆ. ಈ ಬೊಗಳಿಕೆಯಲ್ಲಿ ಒಂದು ವಿಶೇಷ ಮತ್ತು ವಿನಯದ ಭಾವವು ಪ್ರಕಟವಾಗುತ್ತದೆ. ಅದೇ ಪ್ರಕಾರ ಹೊಟ್ಟೆ ಹಸಿದ ಬೆಕ್ಕು ಮ್ಯಾವ್ ಅಂತ ಒದರುವ ರೀತಿ ಒಂದು ತರಹ ಇದ್ದರೆ, ಅದೇ ಬೆಕ್ಕಿಗೆ ತನ್ನ ಮರಿ ಛೇಡಿಸುತ್ತಾ ಇದ್ದರೆ ಅದನ್ನು ವಿರೋಧ ಪ್ರಕಟಿಸಲು ಮ್ಯಾವ್ ಅನ್ನೋದು ಮತ್ತೊಂದು ತರ ಇರುತ್ತದೆ. ಧ್ವನಿಯಲ್ಲಿ ಈ ಪ್ರಕಾರದ ಭಿನ್ನತೆಗೆ, ಶಕ್ತಿಗೆ ಅಥವಾ ಶೈಲಿಗೆ ಕಾಕು ಅನ್ನುತ್ತಾರೆ. ಮಾನವರಲ್ಲಿಯೂ ಕೂಡ ಕಾಕು ವಿಶೇಷವಾಗಿ ಕಂಡುಬರುತ್ತದೆ. ಉದಾಹರಣೆಗೆ ಹೋಗು ಶಬ್ದವನ್ನು ತೆಗೆದುಕೊಳ್ಳೋಣ. ಒಬ್ಬ ಅಧಿಕಾರಿ ತಮ್ಮ ಚಪರಾಸಿಗೆ ಎಲ್ಲೋ ಕೆಲಸಕ್ಕೆ ಕಳಿಸಲು ಹೋಗು ಅಂತ ಹೇಳುತ್ತಾನೆ. ಅಧಿಕಾರಿಯ ಆ ಹೋಗು ಅನ್ನುವುದರಲ್ಲಿ ಆಜ್ಞಾಭಾವನೆ ಕಂಡುಬರುತ್ತದೆ. ಅದೇ ಒಬ್ಬ ಶಿಷ್ಯನು ತನ್ನ ಸೂಟಿ ಬಿಟ್ಟ ಸಮಯದಲ್ಲಿ ಗುರುಗಳ ಬಾಯಿಂದ ಹೋಗು ಅನ್ನುವುದನ್ನು ಕೇಳುತ್ತಾನೆ. ಗುರುಗಳ ಹೋಗು ಅನ್ನುವುದರಲ್ಲಿ ಪ್ರೀತಿ, ಮಮತೆ ಇರುತ್ತದೆ. ಅಧಿಕಾರಿ ಬಳಸಿದ್ದು ಒಂದೇ ಶಬ್ದಗಳ, ಗುರುಗಳ ಬಳಸಿದ್ದು ಒಂದೇ ಶಬ್ದ. ಆದರೆ ಆ ಶಬ್ದ ಒಂದೇ ಆದರೂ ಧ್ವನಿಯಲ್ಲಿ ಅಥವಾ ಆವಾಜದಲ್ಲಿ ಅಥವಾ ಕಾಕುಗಳಲ್ಲಿ ವ್ಯತ್ಯಾಸ ಕಾಣುತ್ತದೆ. ಅಂದರೆ ಕಾಕು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಅದೇ ಪ್ರಕಾರ ಗಾಯನದಲ್ಲಿಯೂ ವಿವಿಧ ಪ್ರಕಾರಗಳ ಕಾಕುಗಳ ಪ್ರಯೋಗ ಕಾಣುತ್ತೇವೆ. ಪ್ರಸಿದ್ಧ ಗಾಯನಾಚಾರ್ಯರಾದ ಪಂಡಿತ ಓಂಕಾರನಾಥ ಠಾಕೂರ ಸೂರದಾಸರ ಲೋಕಪ್ರಿಯ ಗೀತೆಯಾದ ಮೇಯ ಮೇ ನಹಿ ಮಾಖನ ಖಾಯೋ ಹಾಡುತ್ತಾ ಇದ್ರು. ಆವಾಗ ಮೇಯ ಈ ಶಬ್ದವನ್ನು ವಿಭಿನ್ನ ಕಾಕುಗಳ ಪ್ರಯೋಗ ಮಾಡಿದ್ದರಿಂದ ಅದು ಬಹಳ ಪರಿಣಾಮಕಾರಿಯಾಗಿ ಶ್ರೋತೃವರ್ಗ ಕೆಲವೊಮ್ಮೆ ನಗುತ್ತಲೂ ಇದ್ದರು, ಕೆಲವೊಮ್ಮೆ ಆನಂದದಿಂದ ಕಣ್ಣೀರು ಸುರಿಸುತ್ತಾ ಇದ್ದರು, ಕೆಲವೊಮ್ಮೆ ರೋಷ ವ್ಯಕ್ತಪಡಿಸುತ್ತಿರುವ ಭಾವ ಪ್ರಕಟವಾಗುತ್ತಾ ಇತ್ತು, ಕೆಲವೊಮ್ಮೆ ತಾಯಿಯ ವಿನಯ, ಕರುಣೆ, ವೇದನೆ ಆಗುತ್ತಾ ಇತ್ತು. ಈ ಎಲ್ಲ ಚಮತ್ಕಾರಗಳಿಗೆ ಕಾಕುವೆ ಮೂಲ ಕಾರಣ. ಅಷ್ಟೇ ಅಲ್ಲ, ವಾದ್ಯಗಳಲ್ಲಿಯೂ ಕೂಡ ಕಾಕು ಅದ್ಭುತ ಪರಿಣಾಮ ಬೀರುತ್ತದೆ. ಸಿತಾರ, ವೀಣಾ, ಸಾರೋಡ್, ಸಂತೂರ ಹೀಗೆ ಯಾವುದೇ ವಾದ್ಯ ಇರಬಹುದು. ಈ ವಾದ್ಯಗಳ ವಾದನವನ್ನು ಎದುರಿಗೆ ನೋಡದೆ ಕೇವಲ ಶ್ರವಣದಿಂದ ಈ ನಾದ ಇಂತಹ ವಾದ್ಯವೇ ಅಂತ ಸ್ಪಷ್ಟವಾಗಿ ಖಂಡಿತವಾಗಿಯೂ ಹೇಳಬಹುದು. ಹೀಗೆ ಸ್ಪಷ್ಟವಾಗಿ ಗುರುತು ಹಿಡಿಯಲು ಕಾಕುವೆ ಕಾರಣ.
ಸಂಗೀತದಲ್ಲಿ ಕಾಕುವಿನ ಮಹತ್ವ ಇದ್ದಂತೆ ನಾಟಕ ಕ್ಷೇತ್ರದಲ್ಲೂ ಕಾಕು ಬಹಳ ಕೆಲಸ ಮಾಡುತ್ತದೆ. ಒಬ್ಬ ನಾಟಕ ಕಲಾವಿದ ಅಥವಾ ಸಂಗೀತ ಕಲಾಕಾರ ಕಾಕುದ ಮೇಲೆ ಪ್ರಭುತ್ವ ಸಾಧಿಸಬೇಕು. ಯಾವ ವ್ಯಕ್ತಿ ಕಾಕುನ ಕರಗತ ಮಾಡಿಕೊಳ್ಳುತ್ತಾನೆಯೋ ಆತನ ಕಾರ್ಯಕ್ರಮ ಸಫಲವಾಗುತ್ತದೆ. ನಾಟ್ಯಶಾಸ್ತ್ರದ ಹದಿನೇಳನೆಯ ಅಧ್ಯಾಯದಲ್ಲಿ ಕಾಕು ಬಗ್ಗೆ ವಿವರಿಸಿದ್ದಾರೆ. ಇದರಲ್ಲಿ ಹೃದಯ, ಕಂಠ, ಶಿರ ಕಾಕುವಿನ ಸ್ಥಾನ ಅಂತ ಹೇಳಿದ್ದಾರೆ. ಅಲ್ಲದೆ ಕಾಕುವಿನಿಂದ ಯಾವ ಯಾವ ರಸ ಸೃಷ್ಟಿ ಆಗುತ್ತದೆ ಎಂಬುದನ್ನು ಕೊಟ್ಟಿದ್ದಾರೆ. ಸಂಗೀತ ರತ್ನಾಕರ ಗ್ರಂಥದಲ್ಲಿ ಗಾಯಕನ ಗುಣದೋಷಗಳನ್ನು ಹೇಳಿದ್ದಾನೆ. ಸಂಗೀತ ಜ್ಞಾನಿಯಲ್ಲಿ ಇರಬೇಕಾದ ಇಪ್ಪತ್ತೆಂಟು ಗುಣಗಳಲ್ಲಿ ಒಂದು ವಿಶೇಷ ಗುಣ ಎಲ್ಲ ಕಾಕುಗಳ ಒಳ್ಳೆ ಗಾನ ನಾಯಕರಲ್ಲಿ ಅವಶ್ಯಕವಾಗಿ ಇರಲೇಬೇಕು. ಶಾಸ್ತ್ರಗಳಲ್ಲಿ ಆರು ಪ್ರಕಾರದ ಕಾಕುಗಳು ಇವೆ. ಸ್ವರ ಕಾಕು, ರಾಗ ಕಾಕು, ದೇಶ ಕಾಕು, ಯಂತ್ರ ಕಾಕು, ಕ್ಷೇತ್ರ ಕಾಕು, ಅನ್ಯರಾಗ ಕಾಕು. ಈ ಆರು ಪ್ರಕಾರ ಕಾಕುಗಳಿಂದ ಗಾಯಕ ಕೇಳುಗರ ಮೇಲೆ ಉತ್ತಮ ಪ್ರಭಾವವನ್ನು ಬಿಂಬಿಸುತ್ತಾನೆ. ಕಾಕು ಸಂಗೀತದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಸ್ವರ ಕಾಕು ಶ್ರುತಿಯನ್ನು ಅಧಿಕ ಅಥವಾ ಕಡಿಮೆ ಮಾಡುವುದರಿಂದ ಒಂದು ಸ್ವರದಲ್ಲಿ ಬೇರೆ ಬೇರೆ ಸ್ವರದ ಛಾಯೆಯೇ ಕಾಣುತ್ತದೆ. ಇದಕ್ಕೆ ಸ್ವರ ಕಾಕು ಅನ್ನುತ್ತಾರೆ. ರಾಗ ಕಾಕು ಯಾವುದೇ ರಾಗ ತನ್ನ ಮುಖ್ಯ ಛಾಯೆಯನ್ನು ಹೊಂದಿರುತ್ತದೆ, ಅದಕ್ಕೆ ರಾಗ ಕಾಕು ಅನ್ನುತ್ತಾರೆ. ಅನ್ಯ ರಾಗ ಕಾಕು ಯಾವುದೇ ರಾಗದ ಛಾಯೆ ಅನ್ಯ ರಾಗದಲ್ಲಿ ಕಂಡರೆ ಅದಕ್ಕೆ ಅನ್ಯ ರಾಗ ಕಾಕು ಅನ್ನುತ್ತಾರೆ. ದೇಶ ಕಾಕು ಯಾವುದೇ ಅನ್ಯ ರಾಗದ ಸಹಾಯ ತೆಗೆದುಕೊಳ್ಳದೆಯೇ ತನ್ನ ದೇಶ ಮತ್ತು ಸ್ವಭಾವದಿಂದ ತನ್ನ ರಾಗದಲ್ಲಿಯೇ ಇರುತ್ತದೆಯೋ ಅದಕ್ಕೆ ದೇಶ ಕಾಕು ಅನ್ನುತ್ತಾರೆ. ಕ್ಷೇತ್ರ ಕಾಕು ಕ್ಷೇತ್ರ ಅರ್ಥವೇ ಶರೀರ, ಅರ್ಥಾತ್ ಶರೀರಕ್ಕೆ ಕ್ಷೇತ್ರವೆಂದು ಕರೆಯುತ್ತಾರೆ. ಕಂಠ ಶರೀರದ ಅವಯವ, ಆದರೆ ಕಂಠದಿಂದ ಹೊರಬರುವ ಧ್ವನಿ ಅಥವಾ ಆವಾಜ ಭಿನ್ನತೆಯಿಂದ ಇರುತ್ತದೆ. ಈ ಭಿನ್ನತೆ ಇರುವ ಕಾರಣ ನಾವು ಇಂತಹ ಭಕ್ತಿಯ ಧ್ವನಿ ಎಂದು ಸ್ಪಷ್ಟವಾಗಿ ಗುರುತು ಹಿಡಿಯುತ್ತೇವೆ. ಧ್ವನಿ ಅಥವಾ ಆವಾಜದ ಗುಣಧರ್ಮ ಶರೀರ ಇಲ್ಲವೇ ಕಂಠದ ಸೃಷ್ಟಿ ಮೇಲೆ ನಿರ್ಭರವಾಗಿ ಇರುತ್ತದೆ. ಈ ಪ್ರಕಾರ ಶರೀರದಿಂದ ಉತ್ಪನ್ನವಾಗುವ ಆವಾಜದ ಪರಿವರ್ತನಕ್ಕೆ ಕ್ಷೇತ್ರ ಕಾಕು ಅದರ ಅಂತರ್ಗತವಾಗಿ ಬರುತ್ತದೆ ಎಂದು ತಿಳಿಯುತ್ತೇವೆ. ಯಂತ್ರ ಕಾಕು ಸಿತಾರ, ವೀಣಾ, ಬಾನ್ಸುರಿ ಇತ್ಯಾದಿ ವಾದ್ಯ ಯಂತ್ರದಿಂದ ಉತ್ಪನ್ನವಾಗುವ ಧ್ವನಿಯ ಮತ್ತು ತಮ್ಮ ಕಾಕುಗಳನ್ನು ಹೊಂದಿರುತ್ತವೆ. ಇದಕ್ಕೆ ಯಂತ್ರ ಕಾಕು ಅನ್ನುತ್ತಾರೆ. ಈ ಯಂತ್ರ ಕಾಕುದ ಮುಖಾಂತರ ನಾವು ಯಾವ ವಾದ್ಯವನ್ನು ನೋಡದೆಯೇ ಕೇವಲ ಶ್ರವಣದಿಂದ ಮಾತ್ರ ಈ ಧ್ವನಿ ಇಂತಹದ್ದೇ ವಾದ್ಯದ ಧ್ವನಿ ಅಂತ ಗುರುತು ಹಿಡಿಯುತ್ತೇವೆ. ಮುಂದಿನದು ಇಪ್ಪತ್ತ ಎಂಟನೆಯ ಅಧ್ಯಾಯ, ಗೀತ, ಗಂಧರ್ವಗಾನ, ಮಾರ್ಗಿ ಸಂಗೀತ, ದೇಶಿ ಸಂಗೀತ ಹಾಗೂ ಇವುಗಳ ತುಲನಾತ್ಮಕ ಹಾಗೂ ಜಾತಿ ಗಾಯನ. ಗೀತೆ ಅಂದರೆ ಸ್ವರ, ತಾಳ, ಶಬ್ದಗಳ ರಚನೆ ಆಗಿದ್ದು ಕೇಳುಗರ ಮನಸ್ಸಿಗೆ ಪ್ರಸನ್ನ ಅಥವಾ ಮನೋರಂಜನೆ ನೀಡುತ್ತದೆ.
ಶಾರಂಗದೇವನ ಪ್ರಕಾರ ಗೀತೆ ಅಂದರೆ ರಂಜಕ ಸ್ವರ ಸಂದರ್ಭ ಗೀತ ಮಿಥ್ಯಾಭಿವಯತೆ ಅಂತ ಹೇಳಿದ್ದಾನೆ. ಅಂದರೆ ಯಾವ ಸ್ವರಗಳ ಸಮುದಾಯದಿಂದ ಮನಸ್ಸಿಗೆ ಮನರಂಜನೆ ನೀಡುತ್ತದೆಯೋ ಅದಕ್ಕೆ ಗೀತ ಅಂತ ಕರೆಯುತ್ತಾರೆ. ಯಾವ ಕವಿತೆಯನ್ನು ತಾಳ ಲಯಗಳಲ್ಲಿ ಕಟ್ಟಿ ಹಾಕುತ್ತಾರೋ ಅದಕ್ಕೆ ಗೀತೆ ಎನ್ನುತ್ತಾರೆ. ಗೀತೆಯಲ್ಲಿ ರಾಗದ ಬಂಧನ ಬಹಳ ಕಡಿಮೆ ಇರುತ್ತದೆ ಅಥವಾ ಇರುವುದೇ ಇಲ್ಲ. ಗೀತೆಯಲ್ಲಿ ಶಬ್ದದ ಭಾವದ ಮೇಲೆ ವಿಶೇಷವಾದಂತಹ ಗಮನ ಕೊಡಲ್ಪಡುತ್ತದೆ. ಖ್ಯಾಲದಂತೆ ಇದರಲ್ಲಿ ಆಲಾಪ ತಾನಗಳು ಇರುವುದಿಲ್ಲ. ಅದರ ಅವಶ್ಯಕತೆವಿದ್ದರೆ ಆಲಾಪ ಮತ್ತು ತಾನವನ್ನು ಸ್ವಲ್ಪ ಮಟ್ಟಿಗೆ ಕೂಡಿಸುತ್ತಾರೆ. ಸಾಮಾನ್ಯವಾಗಿ ದಾದರ, ತಿಂತಾಲ, ಕೇಹಾರವ, ರೂಪಕ, ಜಪ್ತಾಳದಲ್ಲಿ ಇರುತ್ತದೆ. ಗಂಧರ್ವ ಅಂದರೆ ದೇವಲೋಕದವರು, ಗಾನ ಅಂದರೆ ಗಾಯನ. ಆದ್ದರಿಂದ ಯಾವ ಗಾಯನವು ಗಂಧರ್ವರಿಂದ ಅಥವಾ ಅಪ್ಸರೆಯರಿಂದ ಹಾಡಲ್ಪಡುತ್ತದೆಯೋ ಅದಕ್ಕೆ ಗಂಧರ್ವ ಗಾನ ಅಂತ ಕರೆದರು. ಇಲ್ಲಿಯೂ ಸ್ವರ ತಾಳಪದಗಳ ಸಮಾವೇಶ ಇರುತ್ತದೆ. ಈ ಗಾಯನವನ್ನು ದೇವರು ಸೃಷ್ಟಿಸಿದ್ದಾನೆ. ಇದು ಸಾಮಾನ್ಯ ಜನರಿಂದ ಹಾಡಲು ಬರುವುದಿಲ್ಲ. ಈ ಗಾಯನವು ಕೇವಲ ಗಂಧರ್ವರಿಗೆ ಮೀಸಲಾಗಿದೆ. ಈ ಗಂಧರ್ವ ಗಾನದಲ್ಲಿ ಬಹಳ ಕಠೋರ ನಿಯಮಗಳು ಇವೆ. ಆ ನಿಯಮಗಳನ್ನು ಉಲ್ಲಂಘಿಸದೆಯೇ ಪರಿಪಾಲಿಸಬೇಕಾಗುತ್ತದೆ. ಇದು ಮುಕ್ತಿ ಮಾರ್ಗಕ್ಕೆ ಕೊಂಡೊಯ್ಯುತ್ತದೆ. ಗಂಧರ್ವ ಗಾನಕ್ಕೆ ಅಂತರ್ಗತವಾಗಿ ಮಾರ್ಗೀ ಸಂಗೀತ ಬರುತ್ತದೆ.